ನಮಸ್ಕಾರ ನನ್ನ ವೀಕ್ಷಕ ಬಂಧುಗಳೇ, ನಿಮಗೆ ಕೊನೆಯ ವಿಡಿಯೋದಲ್ಲಿ ತಿಳಿಸಿದಂತೆ ಯಾವ ಫೋಟೋಗಳನ್ನು ಯಾವ ದಿಕ್ಕಿಗೆ ಇಟ್ಟಲ್ಲಿ ವಾಸ್ತು ಪ್ರಕಾರವಾಗಿ ಚೆನ್ನಾಗಿ ಇರುತ್ತೆ ಅನ್ನೋ ವಿಷಯವಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಹಲವಾರು ರೀತಿಯ ಫೋಟೋಗಳಿರ್ತವೆ ವೀಕ್ಷಕರೇ. ಅವುಗಳು ಅದರದೇ ಆದಂತಹ ಭಾವನೆ ಮತ್ತು ಅದರದೇ ಆದಂಥ ಶೈಲಿಯನ್ನು ಹೊಂದಿರುತ್ತೆ. ಆದ್ದರಿಂದ ಆ ಫೋಟೋ ಯಾವ ದಿಕ್ಕಿಗೆ ಹಾಕಿದ್ರೆ ಹೆಚ್ಚು ಪ್ರಭಾವ ಬರುತ್ತೆ ಅಥವಾ ಹೆಚ್ಚು ಪಾಸಿಟಿವ್ ಎನರ್ಜಿನ ನಾವು ಪಡಿತೀವಿ ಅನ್ನೋದು ಒಂದು ಇಂಪಾರ್ಟೆಂಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಏಳು ಕುದುರೆಗಳ ಫೋಟೋಗಳನ್ನು ಎಲ್ಲ ಕಡೆ ನೀವು ನೋಡಿರ್ತೀರ. ಆದರೆ ಏಳು ಕುದುರೆಗಳ ಹಿಂಭಾಗದಲ್ಲಿರುವ ಬ್ಯಾಕ್ಗ್ರೌಂಡನ್ನ ನೀವು ಅಬ್ಸರ್ವ್ ಮಾಡಿದ್ದೀರಾ? ಆ ಬ್ಯಾಕ್ಗ್ರೌಂಡ್ ಮೇಲೇ ನಾವು ಆ ಕುದುರೆಗಳ ಫೋಟೋಗಳನ್ನು ಯಾವ ದಿಕ್ಕಿಗೆ ಹಾಕಬೇಕು ಅಂತ ಡಿಸೈಡ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಇನ್ನು ತಡ ಯಾಕೆ, ನೋಡೋಣ ಬನ್ನಿ ಯಾವ ಫೋಟೋಗಳನ್ನು ಯಾವ ದಿಕ್ಕಿಗೆ ಹಾಕೋದು ಅಂತ. ವೀಕ್ಷಕರೇ, ನಿಮ್ಮ ಬಳಿ ಸೂರ್ಯ ಉದಯಿಸುತ್ತಿರುವ ಫೋಟೋ ಇದ್ದು ಅದರಲ್ಲಿ ಸಮುದ್ರ ಮಾತ್ರ ಇದ್ದರೆ, ಅಂದರೆ ಬೆಟ್ಟಗಳಿಲ್ಲದಿದ್ದರೆ ಅದನ್ನು ಪೂರ್ವ ದಿಕ್ಕಿಗೆ ಹಾಕುವುದು ಸೂಕ್ತವಾಗಿರುತ್ತೆ. ಆದರೆ ಅದೇ ಫೋಟೋದಲ್ಲಿ ಹೆಚ್ಚು ಕೆಂಪು, ಕೇಸರಿ ಬಣ್ಣ ಇದ್ದಲ್ಲಿ ಅದನ್ನು ಪೂರ್ವದ ಆಗ್ನೇಯ ಮೂಲೆಗೆ ಹಾಕೋದು ಸೂಕ್ತ. ಇದರಿಂದ ಮನೆಯಲ್ಲಿ ಉಲ್ಲಾಸ ಜಾಸ್ತಿ ಆಗುತ್ತೆ ಮತ್ತು ಜಗಳಗಳು ಕಡಿಮೆ ಆಗ್ತವೆ. ಇನ್ನು ಫೋಟೋದಲ್ಲಿ ಹಸಿರು ಹಾಸಿದಂಥ ನೆಲ, ಸ್ವಲ್ಪ ತಗ್ಗಿನ ಪ್ರದೇಶ ಈ ರೀತಿ ಇದ್ದಲ್ಲಿ ಉತ್ತರ ದಿಕ್ಕು ಆ ಫೋಟೋಗೆ ಅತಿ ಸೂಕ್ತ. ಇದರಿಂದ ವ್ಯಾಪಾರ ವೃದ್ಧಿ ಜಾಸ್ತಿ ಆಗುತ್ತೆ. ಇನ್ನು ಪೂರ್ಣಚಂದ್ರ ಫೋಟೋದಲ್ಲಿದ್ದರೆ ಅದನ್ನು ವಾಯುವ್ಯ ದಿಕ್ಕಿನಲ್ಲಿ, ಅಂದರೆ ನಾರ್ತ್ ವೆಸ್ಟ್ ಇದರಲ್ಲಿ ನಾವು ಪ್ಲೇಸ್ ಮಾಡಿದ್ರೆ ತುಂಬ ಪಾಸಿಟಿವ್ ಆಗಿ ವರ್ಕ್ ಆಗುತ್ತೆ ಮತ್ತು ಆಲೋಚನಾ ಶಕ್ತಿ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಕೃಷಿ ಕೃಷಿ ಸಂಬಂಧಿತ ಫೋಟೋಗಳು ಮತ್ತು ಹಣ್ಣು ತುಂಬಿದ ಮರಗಳಂತಹ ಫೋಟೋಗಳನ್ನು ನಾವು ಆದಷ್ಟು ಪಶ್ಚಿಮ ಗೋಡೆಗೆ ಹಾಕಬೇಕು. ಇದರಿಂದ ಮನೆಯಲ್ಲಿ ಉತ್ತಮ ಆರೋಗ್ಯ ಇರುತ್ತೆ ಅಂತ ವಾಸ್ತುಶಾಸ್ತ್ರ ತಿಳಿಸುತ್ತೆ. ಧ್ಯಾನಕ್ಕೆ ಕೂತ ಬುದ್ಧನ ಫೋಟೋವನ್ನು ನಾವು ಮನೆಯ ಹಾಲ್ನ ಪಶ್ಚಿಮ ಅಥವಾ ದಕ್ಷಿಣ ಗೋಡೆಗೆ ಹಾಕೋದ್ರಿಂದ ಮನೆಯಲ್ಲಿ ಶಾಂತಿ ನೆಲೆಸುತ್ತೆ ಸ್ನೇಹಿತರೆ.
ಇನ್ನು ಹಳ್ಳಗಳಿಲ್ಲದಂತಹ ಬೆಟ್ಟದ ಸಾಲುಗಳು ಇರುವಂತಹ ಚಿತ್ರ, ಹೆಚ್ಚು ಎಲೆ ಇರುವ ವೃಕ್ಷದಂತಹ ಚಿತ್ರ, ಇದನ್ನು ಸೌತ್ ಅಥವಾ ದಕ್ಷಿಣ ಅಥವಾ ಸೌತ್ ವೆಸ್ಟ್, ನೈಋತ್ಯ ಈ ದಿಕ್ಕಲ್ಲಿ ಹಾಕೋದ್ರಿಂದ ಮನೆಯಿಂದ ಹಣ ಹೊರ ಹೋಗುವುದನ್ನು ಅಥವಾ ಪೋಲಾಗೋದನ್ನು ನಾವು ತಡಿಬೋದು ಸ್ನೇಹಿತರೆ. ಇನ್ನು ಮನೆಯ ಹಿರಿಯರ ಫೋಟೋಗಳನ್ನು ನಾವು ಪಶ್ಚಿಮ ಅಥವಾ ದಕ್ಷಿಣದ ಗೋಡೆಗಳಿಗೆ ಹಾಕಬೇಕು ಸ್ನೇಹಿತರೆ. ವೀಕ್ಷಕರೇ, ವಿಡಿಯೋದ ಪ್ರಾರಂಭದಲ್ಲಿ ತಿಳಿಸಿದಂತೆ ಏಳು ಕುದುರೆ ಇರುವಂತಹ ಫೋಟೋದ ಬಗ್ಗೆ ಹೇಳುವುದಾದರೆ, ಆ ಫೋಟೋದ ಬ್ಯಾಕ್ಗ್ರೌಂಡ್ನಲ್ಲಿ ಹೆಚ್ಚು ಮರ, ಬೆಟ್ಟ, ಕಾಡು ಇದ್ದಲ್ಲಿ ಪಶ್ಚಿಮ ಅಥವಾ ದಕ್ಷಿಣ ದಿಕ್ಕಿಗೆ ಹಾಕೋದು ಉತ್ತಮ. ಅದೇ ಏಳು ಕುದುರೆ ಹಿಂಭಾಗದಲ್ಲಿ ಸೂರ್ಯ ಪ್ಲಸ್ ನೀರು ಅಥವಾ ಸಮುದ್ರ ಇದ್ದರೆ ಅದನ್ನು ಪೂರ್ವ ದಿಕ್ಕಿನಲ್ಲಿ ಹಾಕೋದು ಅತಿ ಸೂಕ್ತ. ಇದರಿಂದ ಮನೆಯಲ್ಲಿ ಐಶ್ವರ್ಯ ವೃದ್ಧಿ ಆಗುತ್ತೆ ಅಂತ ತಿಳಿಬೋದು. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ತಡ ಮಾಡದೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸ್ವಸ್ತಿಕ್ ಮತ್ತು ಓಂ ಸಿಂಬಲ್ನ ಮಹತ್ವ, ಅದನ್ನು ಎಲ್ಲಿ ಹಾಕಬೇಕು, ಅದರಿಂದ ಏನು ಫಲ ಅನ್ನೋ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಬರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.